Traffic Rules ಭಾರಿ ಬದಲಾವಣೆ ಬರ್ತಾ ಇದೆ. DL Negative Points ಪಾಲಿಸಲಿಲ್ಲ ಅಂದ್ರೆ ನಿಮ್ಮ ಲೈಸೆನ್ಸೇ ಕ್ಯಾನ್ಸಲ್. ನಮಸ್ಕಾರ ಸ್ನೇಹಿತರೆ, Traffic Rules ಬ್ರೇಕ್ ಮಾಡೋರ ವಿರುದ್ಧ ರೊಚ್ಚಿಗೆದ್ದಿರೋ ಕೇಂದ್ರ ಸರ್ಕಾರ ಭಾರಿ ಬದಲಾವಣೆಗೆ ಮುಂದಾಗಿದೆ. ಟ್ರಾಫಿಕ್ ರೂಲ್ಸ್ಗೆ ಮಹತ್ವದ ಚೇಂಜಸ್ ತರೋಕೆ ನೋಡ್ತಾ ಇದೆ. ಡಿಎಲ್ಗೆ ನೆಗೆಟಿವ್ ಪಾಯಿಂಟ್ಸ್ ಆ್ಯಡ್ ಮಾಡೋಕೆ ಮುಂದಾಗಿದೆ. ಇದರಿಂದ ಮುಂದೆ ನಿಮ್ಮ ಲೈಸೆನ್ಸೇ ಕ್ಯಾನ್ಸಲ್ ಆಗ್ಬೋದು. ಈಗ ಆಲ್ರೆಡಿ ಈ ಸಂಬಂಧ ಒಂದು ಫ್ರೇಮ್ ವರ್ಕ್ನ ಕೂಡ ಹೊರಡಿಸಲಾಗಿದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಹಾಗಿದ್ರೆ ಏನಿದು DL Negative Points, ಹೇಗೆ ವರ್ಕ್ ಆಗುತ್ತೆ, ಯಾವ್ಯಾವ ದೇಶದಲ್ಲಿದೆ, ಭಾರತದಲ್ಲಿ ಹೇಗೆ ಅಳವಡಿಕೆ ಮಾಡಲಾಗುತ್ತೆ, ಎಲ್ಲವನ್ನ ತಿಳ್ಕೊಳ್ತಾ ಹೋಗೋಣ ಈ ಇಂಪಾರ್ಟೆಂಟ್ ರಿಪೋರ್ಟ್ನಲ್ಲಿ. ಏನಿದು DL Negative Points? ಸ್ನೇಹಿತರೆ, DL Negative Points ಅನ್ನೋದು ಟ್ರಾಫಿಕ್ ನಿಯಮ ಉಲ್ಲಂಘನೆ ವಿರುದ್ಧ ಸರ್ಕಾರ ತರ್ತಾ ಇರೋ ಹೊಸ ನಿಯಮ. ಬಹಳ ಜನ Traffic Rules ಬ್ರೇಕ್ ಮಾಡಿ ಅದೇನು ಬಿಡು ಮಹಾ ಫೈನ್ ಅಲ್ವಾ, ಕಟ್ಟಿದ್ರೆ ಮುಗೀತಲ್ವಾ ಅಂತ ಈಸಿಯಾಗಿ ಅದನ್ನು ಕೇರ್ಲೆಸ್ ಮಾಡ್ತಾರೆ, ಲಘುವಾಗಿ ತಗೊಳ್ತಾರೆ. ಇದೇ ಭರದಲ್ಲಿ ಪದೇ ಪದೇ ಸಂಚಾರ ನಿಯಮ ಉಲ್ಲಂಘನೆ ಮಾಡ್ತಾನೆ ಇರ್ತಾರೆ. ಹೀಗಾಗಿ ಇದಕ್ಕೆ ಬ್ರೇಕ್ ಹಾಕೋಕೆ ಕೇಂದ್ರ ರಸ್ತೆ ಸಾರಿಗೆ ಸಚಿವಾಲಯ ಈಗ ಮುಂದಾಗಿದೆ. ಇನ್ಮೇಲೆ ಇಂತಹ ಚಾಲಕರ ಡ್ರೈವಿಂಗ್ ಲೈಸೆನ್ಸ್ಗಳಿಗೆ ನೆಗೆಟಿವ್ ಪಾಯಿಂಟ್ ಸಿಸ್ಟಮ್ ತರೋಕೆ ನೋಡ್ತಾ ಇದೆ. ಅಂದರೆ Signal Jump, Over Speed ಸೇರಿ ಯಾವುದೇ ಟ್ರಾಫಿಕ್ ನಿಯಮ ಉಲ್ಲಂಘನೆ ಮಾಡಿದಾಗ ಆ ಚಾಲಕನ ಡಿ ಎಲ್ಗೆ ಇಂತಿಷ್ಟು ನೆಗೆಟಿವ್ ಪಾಯಿಂಟ್ಸ್ ಅಂತ ಆ್ಯಡ್ ಆಗುತ್ತೆ. ಆ ನಂತರ ಕೂಡ ಆತ ತಿದ್ಕೊಳ್ಳಿಲ್ಲ, ಮತ್ತೆ ಮತ್ತೆ ಪುನಃ ರೂಲ್ಸ್ ಬ್ರೇಕ್ ಮಾಡ್ತಾನೆ ಹೋಗ್ತಾರೆ ಅಂತ ಹೇಳಿದ್ರೆ ಈ ನೆಗೆಟಿವ್ ಪಾಯಿಂಟ್ಗಳು ಆ್ಯಡ್ ಆಗ್ತಾ ಹೋಗ್ತವೆ, ಅಕ್ಯುಮುಲೇಟ್ ಆಗ್ತಾ ಹೋಗ್ತವೆ. ಪಾಪದ ಕೂಡ ತುಂಬುತ್ತಾ ಬರೋದು ಅಂತಾರಲ್ಲ, ಆ ರೀತಿ. ಕೊನೆಗೆ ಒಂದು ನಿಗದಿತ ಮಿತಿ ಮೀರಿದಾಗ, ಲಿಮಿಟ್ ಮೀರಿದಾಗ ಸರ್ಕಾರ ಆತನ ವಿರುದ್ಧ ಕ್ರಮ ತಗೊಳ್ಳುತ್ತೆ, ಡ್ರೈವಿಂಗ್ ಲೈಸೆನ್ಸ್ನ ಸಸ್ಪೆಂಡ್ ಮಾಡುತ್ತೆ ಅಥವಾ ಪೂರ್ಣ ಕ್ಯಾನ್ಸಲ್ಲೇ ಮಾಡ್ಬೋದು. ಹಾಗಂತ ಫೈನ್ ಇರೋದಿಲ್ಲ ಅಂತಲ್ಲ. ಈಗ Traffic Rules ಬ್ರೇಕ್ಗೆ ಇರೋ ದಂಡ ಮತ್ತು ಶಿಕ್ಷೆಗಳ ಜೊತೆಗೆ ಈ ನೆಗೆಟಿವ್ ಪಾಯಿಂಟ್ಸ್ ಕೂಡ ಹೊಸದಾಗಿ ತರೋಕೆ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಈಗ ಆಲ್ರೆಡಿ ಈ ಹೊಸ ಗೇಮ್ ಚೇಂಜರ್ ನಿಯಮದ ರೂಪುರೇಷೆಯನ್ನು ರಸ್ತೆ ಸುರಕ್ಷತಾ ಚಿಂತನಾ ಸಭೆಯಲ್ಲಿ ರಸ್ತೆ ಸಾರಿಗೆ ಸಚಿವಾಲಯ ಶೇರ್ ಮಾಡಿದೆ. ಕೇವಲ ಕೇಂದ್ರ ಸರ್ಕಾರ ಅಷ್ಟೇ ಅಲ್ಲ, ಈ ಸಭೆಯಲ್ಲಿ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು, ತಜ್ಞರು ಹಾಗೂ ಎನ್ ಜಿ ಒಗಳು ಕೂಡ ಪಾಲ್ಗೊಂಡಿದ್ರು. ಇವರೆಲ್ಲ ಈಗ ಈ ಹೊಸ ನಿಯಮಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಹೀಗಾಗಿ ಶೀಘ್ರದಲ್ಲಿ ನೆಗೆಟಿವ್ ಪಾಯಿಂಟ್ ಸಿಸ್ಟಮ್ ದೇಶದಲ್ಲಿ ಜಾರಿಯಾಗುವ ನಿರೀಕ್ಷೆ ಇದೆ. ರಿವಾರ್ಡ್ ಕೂಡ ಇರುತ್ತೆ. ಸ್ನೇಹಿತರೆ, ನೆಗೆಟಿವ್ ಪಾಯಿಂಟ್ ಸಿಸ್ಟಮ್ ಅಂದರೆ ಕೇವಲ ನೆಗೆಟಿವ್ ಅಷ್ಟೇ ಅಲ್ಲ, ಉತ್ತಮ ಚಾಲನಾ ನಡವಳಿಕೆ ತೋರಿದವರಿಗೆ ಮೆರಿಟ್ ಪಾಯಿಂಟ್ ಕೂಡ ಕೊಡಲಾಗುತ್ತೆ. ಇದನ್ನು ಖುದ್ದು ಅಧಿಕಾರಿಗಳೇ ಹೇಳಿದ್ದಾರೆ. ಅಂದರೆ ಉದಾಹರಣೆಗೆ ಯಾವುದೋ ಅಪಘಾತ ಆಗಿತ್ತು, ಹೋಗಿ ಹೆಲ್ಪ್ ಮಾಡಿದಾಗ ಅಂಥವ್ರಿಗೆ ಪಾಸಿಟಿವ್ ಪಾಯಿಂಟ್ಸ್ ಕೊಡಲಾಗುತ್ತೆ. ನಿರಂತರ ಹನ್ನೆರಡು ತಿಂಗಳು ಯಾವುದೇ ರೂಲ್ಸ್ ಬ್ರೇಕ್ ಮಾಡಲಿಲ್ಲ, ನೀಟಾಗಿ ಪ್ರತಿದಿನ Helmet ಹಾಕೊಂಡು ಸೀಟ್ ಬೆಲ್ಟ್ ಹಾಕೊಂಡು ನೀವು ಡ್ರೈವ್ ಮಾಡ್ತಾ ಇದ್ದೀರಾ, ರೈಡ್ ಮಾಡ್ತಾ ಇದ್ದೀರಾ ಅಂದರೆ ಅಂಥ ಚಾಲಕರಿಗೂ ಪಾಸಿಟಿವ್ ಪಾಯಿಂಟ್ಸ್ ಕೊಡಲಾಗುತ್ತೆ.
ಈ ಥರ ಮೆರಿಟ್ ಮತ್ತು ಡಿಮೆರಿಟ್ ಎರಡನ್ನ ಕೂಡ ಗುರುತಿಸುವ ವ್ಯವಸ್ಥೆ ಬರ್ತಾ ಇದೆ ಅಂತ. ಮುಂದಿನ ಎರಡು ತಿಂಗಳಲ್ಲಿ ಮೋಟಾರು ವಾಹನ ಕಾಯ್ದೆಗೆ ತಿದ್ದುಪಡಿ ತಂದು ಈ ಸಿಸ್ಟಮ್ ಅನ್ನ ಜಾರಿ ಮಾಡಲಾಗುತ್ತೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಹೇಗೆ ವರ್ಕ್ ಆಗುತ್ತೆ ಡಿ ಎಲ್ ಪಾಯಿಂಟ್ ಸಿಸ್ಟಮ್? ಈ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ, ಯಾವುದಕ್ಕೆ ಎಷ್ಟು ಪಾಯಿಂಟ್ಸ್ ಇರುತ್ತೆ, ಎಷ್ಟು ಪಾಯಿಂಟ್ಸ್ ಕ್ರಾಸ್ ಆದರೆ ಲಿಮಿಟ್ ಮೀರಿದ ಹಾಗೆ ಅಂತ ನೋಡ್ತಾ ಹೋಗೋದಾದ್ರೆ ಇದಕ್ಕೆ ನಮ್ಮ ಬಳಿ ಒಂದು ರೆಫರೆನ್ಸ್ ಇದೆ. ಯಾಕಂದ್ರೆ ಎರಡು ಸಾವಿರದ ಹನ್ನೊಂದರಲ್ಲೇ ಮೋಟಾರು ವಾಹನ ಕಾಯ್ದೆ ಪರಿಷ್ಕರಣೆ ಮಾಡೋಕೆ ತಜ್ಞರ ಸಮಿತಿ ರಚಿಸಲಾಗಿತ್ತು. ಮಾಜಿ ರಸ್ತೆ ಸಾರಿಗೆ ಕಾರ್ಯದರ್ಶಿ ಎಸ್ ಸುಂದರ್ ಈ ಸಮಿತಿಯ ಅಧ್ಯಕ್ಷರಾಗಿದ್ದರು. ಈ ಸಮಿತಿ ಹದಿನಾಲ್ಕು ವರ್ಷಗಳ ಹಿಂದೆನೆ ಈ ತರ ಚಾಲಕರಿಗೆ ದಂಡದ ಅಂಕ ಅಥವಾ ಪೆನಾಲ್ಟಿ ಪಾಯಿಂಟ್ಸ್ ಫಾರ್ ಡ್ರೈವರ್ಸ್ ನಿಯಮವನ್ನು ಶಿಫಾರಸು ಮಾಡಿತ್ತು. ಅದರಲ್ಲಿ ಹೇಗಿತ್ತು ಅಂತ ನೋಡೋಣ ಸ್ವಲ್ಪ ಈಗ. D L, R C, P U C documents ತೋರಿಸದೇ ಇರೋದು, ಅನವಶ್ಯಕ ಹಾರ್ನ್ ಮಾಡೋದು, ಈ ಥರ ಸಣ್ಣ ಅಪರಾಧಗಳಿಗೆ ಒಂದರಿಂದ ಎರಡು ನೆಗೆಟಿವ್ ಪಾಯಿಂಟ್ಸ್, Signal Jump ಮಾಡೋದು, ರಾಂಗ್ ರೂಟಲ್ಲಿ ಗಾಡಿ ಓಡಿಸೋದು, ಒನ್ ವೇನಲ್ಲಿ ನುಗ್ಗೋದು, Helmet ಹಾಕೊಳ್ದೇ ಇರೋದು, ಬಸ್ ಲೇನ್ನಲ್ಲಿ ಖಾಸಗಿ ವಾಹನ ತರೋದು, ಈ ಥರದ ಅಪರಾಧಗಳಿಗೆ ಎರಡರಿಂದ ಮೂರು ನೆಗೆಟಿವ್ ಪಾಯಿಂಟ್. ಏನು ರ್ಯಾಶ್ ಡ್ರೈವಿಂಗ್, ಕುಡಿದು ಗಾಡಿ ಓಡಿಸೋದು, ಲೈಸೆನ್ಸ್ ಇಲ್ಲದೆ ಗಾಡಿ ಓಡಿಸೋದು, ವಾಹನ ಚಾಲನೆ ಮಾಡುವಾಗ ಮೊಬೈಲ್ ಬಳಸೋದು, ಸ್ಪೀಡ್ ಲಿಮಿಟ್ ಕ್ರಾಸ್ ಮಾಡೋದು, ಈ ಥರ ಗಂಭೀರ ಅಪರಾಧಗಳಿಗೆ ನಾಲ್ಕು ನೆಗೆಟಿವ್ ಪಾಯಿಂಟ್ಸ್ ನಿಗದಿ ಮಾಡಲಾಗಿತ್ತು. ಈ ಥರ ಮೂರು ವರ್ಷದಲ್ಲಿ ಹನ್ನೆರಡು ನೆಗೆಟಿವ್ ಪಾಯಿಂಟ್ಸ್ ಕ್ರಾಸ್ ಮಾಡಿದ್ರೆ ಒಂದು ವರ್ಷದವರೆಗೆ ಲೈಸೆನ್ಸ್ ಸಸ್ಪೆಂಡ್ ಮಾಡಬೇಕಾಗಿತ್ತು. ಒಂದು ವೇಳೆ ಲೈಸೆನ್ಸ್ ಸಿಕ್ಕ ನಂತರವೂ ಮತ್ತೆ ಹನ್ನೆರಡು ಪಾಯಿಂಟ್ಸ್ ಲಿಮಿಟ್ ಮೀರಿದ್ರೆ ಐದು ವರ್ಷಗಳವರೆಗೆ ಲೈಸೆನ್ಸ್ ಕ್ಯಾನ್ಸಲ್ ಆಗ್ತಾ ಇತ್ತು. ಹೀಗೆ ಎಸ್ ಸುಂದರ್ ಸಮಿತಿ ತುಂಬ ಕಟ್ಟುನಿಟ್ಟಿನ ಶಿಫಾರಸುಗಳನ್ನು ರೆಕಮೆಂಡ್ ಮಾಡಿತ್ತು. ಬಹುತೇಕ ಈಗ ಅದೇ ಪಾಯಿಂಟ್ ಸಿಸ್ಟಮ್ನ ಸರ್ಕಾರ ಜಾರಿಗೆ ತರಬಹುದು ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಏನೋ ಸ್ನೇಹಿತರೆ, ವರದಿಯಲ್ಲಿ ಮುಂದುವರಿಯೋಕ್ಕಿಂತ ಮುಂಚೆ ಸೆವೆನ್ ಸೈನ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. Vaishno Devi, Amritsar, Golden Temple, Shimla, Manali, Haridwar, Rishikesh, Delhi, eight night nine days trip ಇದು. ಆಫರ್ ಪ್ರೈಸ್ ಕೇವಲ ಅರವತ್ತೆರಡು ಸಾವಿರದ ಏಳ್ನೂರು ರೂಪಾಯಿ. ಪ್ಯಾಕೇಜ್ನಲ್ಲಿ flight tickets, three star hotel stay, all meals, ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, twenty four seven Kannada tour manager ಸೌಲಭ್ಯ, ಹಿರಿಯ ನಾಗರಿಕರಿಗೆ ವಿಶೇಷ ಕೇರ್ ಎಲ್ಲ ಇರುತ್ತೆ. ಹೊರಡೋ ದಿನ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೂಡಲೇ ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬನ್ನಿ ಈಗ ವರದಿಯಲ್ಲಿ ಮುಂದುವರಿಯೋಣ. ಹಲವು ದೇಶಗಳಲ್ಲಿದೆ ಡಿಎಲ್ ಪಾಯಿಂಟ್ ಸಿಸ್ಟಮ್. ಸ್ನೇಹಿತರೆ, ಹಾಗಂತ ಇದೇನು ಹೊಸ ಸಿಸ್ಟಮ್ ಅಲ್ಲ. ಈಗ already Australia, Britain, Germany, Brazil, France, Canada ಸೇರಿ ಹಲವು ರಾಷ್ಟ್ರಗಳಲ್ಲಿ ಈ ವ್ಯವಸ್ಥೆ ಇದೆ. ಜರ್ಮನಿಯಲ್ಲಿ ಆರೇಳು ಪಾಯಿಂಟ್ಸ್ ಕ್ರಾಸ್ ಮಾಡಿದ್ರೆ ಮೂರು ತಿಂಗಳ ಒಳಗೆ ತೊಂಬತ್ತು ನಿಮಿಷದ ಸೆಮಿನಾರ್ ಅಟೆಂಡ್ ಮಾಡಲೇಬೇಕು. ಫ್ರಾನ್ಸ್ನಲ್ಲಿ ಉಲ್ಟಾ ಇದೆ, ಹನ್ನೆರಡು ಪಾಯಿಂಟ್ಸಿಂದ ಉಲ್ಲಂಘನೆ ಮಾಡಿದಂತೆ ಪಾಯಿಂಟ್ಸ್ ಕಟ್ ಮಾಡ್ತಾ ಬರ್ತಾರೆ. ಹೀಗೆ ಪಾಯಿಂಟ್ ಸಿಸ್ಟಮ್ ಮೂಲಕ ಪದೇ ಪದೇ Traffic Rules ಬ್ರೇಕ್ ಮಾಡೋರಿಗೆ ಅಲ್ಲೆಲ್ಲ ಶಿಕ್ಷೆ ಕೊಡಲಾಗುತ್ತೆ. ಜಾಗತಿಕವಾಗಿ ಇಂಥ ಸಿಸ್ಟಮನ್ನೇ ಫಾಲೋ ಮಾಡಲಾಗ್ತಿದೆ. ಆದರೆ ನಮ್ಮಲ್ಲಿ ಹದಿನಾಲ್ಕು ವರ್ಷಗಳ ಹಿಂದೆನೇ ಚರ್ಚೆಯಾದರೂ ಕೂಡ ಈಗ ಜಾರಿ ಮಾಡೋಕೆ ನೋಡ್ತಾ ಇದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರೀ ದಂಡ ಹಾಗೂ ಶಿಕ್ಷೆ ಪ್ರಮಾಣ ಹೆಚ್ಚು ಮಾಡಿದ್ರೂ ಕೂಡ ಸಂಚಾರಿ ನಿಯಮ ಉಲ್ಲಂಘನೆ ಪ್ರಕರಣ ಇಳಿಕೆನೇ ಆಗ್ತಾ ಇಲ್ಲ.
ವರ್ಷಕ್ಕೆ ರಸ್ತೆಯಲ್ಲಿ ಪ್ರಾಣವನ್ನು ಕಳ್ಕೊಳ್ಳೋರು ಹಾಗೂ ಗಾಯಗೊಳ್ಳೋರ ಸಂಖ್ಯೆ ಒಂದು ಪಾಯಿಂಟ್ ಏಳು ಲಕ್ಷಕ್ಕೂ ಅಧಿಕ ಇದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಹೊಸ ನಿಯಮ ಜಾರಿಗೆ ತರೋಕೆ ಮುಂದಾಗಿದೆ. ಈಗೆಲ್ಲ ಡಿಜಿಟಲ್ ಆಗಿರೋದ್ರಿಂದ ಅಪರಾಧಗಳನ್ನು ಟ್ರ್ಯಾಕ್ ಮಾಡೋದು ಸುಲಭ ಆಗಿದೆ. ಎಲ್ಲ ಎಲೆಕ್ಟ್ರಾನಿಕಲಿ ರೆಕಾರ್ಡ್ ಆಗ್ತಿವೆ. ಹೀಗಾಗಿ ಪಾಯಿಂಟ್ ಸಿಸ್ಟಮ್ ತಂದರೆ ಗಣನೀಯ ಪ್ರಮಾಣದಲ್ಲಿ ರಸ್ತೆ ಉಲ್ಲಂಘನೆ ಪ್ರಕರಣ ತಗ್ಗಿಸಬಹುದು ಅನ್ನೋದು ಸರ್ಕಾರದ ಲೆಕ್ಕಾಚಾರ. DL ರಿನ್ಯೂವಲ್ಗೂ ಬರ್ತಾ ಇದೆ ಹೊಸ ನಿಯಮ. DL ರಿನ್ಯೂವಲ್ ಮಾಡಿಸ್ಕೊಳ್ಳೋಕೆ ಇರೋ ನಿಯಮಗಳು ಕೂಡ ಚೇಂಜ್ ಆಗೋ ಸಾಧ್ಯತೆ ಇದೆ. ಲೈಸೆನ್ಸ್ ಅವಧಿ ಮುಗಿಯೋ ಮುಂಚೆನೆ ರಿನ್ಯೂವಲ್ಗೆ ಅರ್ಜಿ ಹಾಕಿದ್ರೆ, ಟ್ರಾಫಿಕ್ ರೂಲ್ಸ್ನ ಬ್ರೇಕ್ ಮಾಡಿದ್ರೆ ಮತ್ತೆ ಹೊಸದಾಗಿ ನೀವು ಡ್ರೈವಿಂಗ್ ಟೆಸ್ಟ್ ಕೊಡಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಇದುವರೆಗೂ ಆ ಥರ ಇರಲಿಲ್ಲ. ಅವಧಿ ಮುಗಿಯೋ ಮೊದಲೇ ರಿನ್ಯೂವಲ್ಗೆ ಅರ್ಜಿ ಹಾಕಿದ್ರೆ ಡ್ರೈವಿಂಗ್ ಟೆಸ್ಟ್ ಅಗತ್ಯ ಇರಲಿಲ್ಲ. ಆದರೆ ಈ ನಿಯಮ ಈಗ ಚೇಂಜ್ ಆಗೋ ಸಾಧ್ಯತೆ ಇದೆ. Traffic Rules ಉಲ್ಲಂಘನೆ ಮಾಡೋರಿಗೆ ಮತ್ತೆ ಡ್ರೈವಿಂಗ್ ಟೆಸ್ಟ್ಗೆ ಹಾಜರಾಗಲೇಬೇಕು ಅನ್ನೋ ಕಂಡೀಷನ್ ಹಾಕಲಾಗುತ್ತೆ ಅನ್ನೋ ಮಾಹಿತಿ. ಇದರ ಜೊತೆಗೆ ಎಲ್ಲ ರೀತಿಯ ಎಲೆಕ್ಟ್ರಿಕ್ ವಾಹನಗಳ ಚಾಲನೆಗೆ ಲರ್ನರ್ಸ್ ಲೈಸೆನ್ಸ್ ಕಡ್ಡಾಯ ಮಾಡೋಕೆ ಸರ್ಕಾರ ಮುಂದಾಗಿದೆ. ಇದುವರೆಗೆ ಕಡಿಮೆ ವೇಗದ ಇ ವಿ ವಾಹನಗಳಿಗೆ, ಅಂದರೆ ಇನ್ನೂರೈವತ್ತು ವ್ಯಾಟ್ಗಿಂತ ಕಮ್ಮಿ, ಗಂಟೆಗೆ ಗರಿಷ್ಠ ಇಪ್ಪತ್ತೈದು ಕಿಲೋಮೀಟರ್ ವೇಗದಲ್ಲಿ ಹೋಗೋ ಇ ವಿಗಳಿಗೆ ಲೈಸೆನ್ಸ್ ಕಡ್ಡಾಯ ಇರಲಿಲ್ಲ. ಈಗ ಬಹುತೇಕ ಎಲ್ಲ ಎಲೆಕ್ಟ್ರಿಕ್ ವಾಹನಗಳಿಗೂ ಎಲ್ ಎಲ್ ಆರ್ ಕಡ್ಡಾಯ ಆಗುತ್ತೆ ಅನ್ನೋ ಮಾಹಿತಿ ಬರ್ತಾ ಇದೆ. ಹೀಗೆ ಹಲವಾರು ಕ್ರಮಗಳ ಮೂಲಕ ಸರ್ಕಾರ ಭಾರತದ ರಸ್ತೆಗಳನ್ನು ಸೇಫ್ ಮಾಡೋಕೆ, ಚಾಲಕರು ಗಾಡಿ ಓಡಿಸೋರ ಮೆದುಳಿನಲ್ಲೂ ಕೂಡ ಸುಧಾರಣೆ ತರೋಕೆ, ಸ್ವಲ್ಪ ಡಿಸಿಪ್ಲಿನ್ ತರೋಕೆ ಪ್ರಯತ್ನ ಪಡ್ತಾ ಇದೆ. ಅಲ್ಟಿಮೇಟ್ಲಿ ನಮ್ಮ ಜನ, ನಾವು ಕರಿತೀವಲ್ಲ, ಏ ನಮ್ಮ ಜನ ಅಂಥೇಳಿ, ಆ ನಮ್ಮ ಜನ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಅವ್ರವ್ರ ಜೀವ ಉಳಿಸೋಕ್ಕೆ ಇವೆಲ್ಲ ಅಂಥೇಳಿ ಸ್ವಲ್ಪ ಮನಸ್ಸಿಗೆ ತಗೊಂಡ್ರೆ, ರಸ್ತೆಯಲ್ಲಿ ರೆಸ್ಪಾನ್ಸಿಬಲ್ ಆಗಿ ವಾಹನಗಳನ್ನು ಓಡಿಸಿದ್ರೆ ಇದ್ಯಾವುದು ಬೇಕೇ ಆಗೋದಿಲ್ಲ. ಅವ್ರ ಜೀವ ಮತ್ತು ಇನ್ನೊಬ್ಬರ ಜೀವದ ಬಗ್ಗೆ ಅವ್ರೊಂಚೂರು ಬೆಲೆ ಕೊಟ್ಟರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.